ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನಮಗೆ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳು ಯಾವ್ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾವ್ಯಾವ ಗ್ರಹಗಳು ಯಾವ್ಯಾವ ಪರಿಸರ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಮಿಥುನ ರಾಶಿಯಲ್ಲೇ ವಾಪಸ್ ಬಂದಿದೆ, ಮಿಥುನ ರಾಶಿಯಲ್ಲೇ ಗೋಚರಗೊಳ್ಳುತ್ತೆ. ಕೇತು ಸಿಂಹ ರಾಶಿಯಲ್ಲಿಯೋ ನೋಡಿ, ಈಗ ರಾಹು ನಮಗೆ ಕುಂಭ ರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಗೋಚರಿಸುತ್ತೆ. ಇನ್ನು ನೆಕ್ಸ್ಟ್ ಡಿಸೆಂಬರ್ ಸಾರಿ 2026 ಆಗಸ್ಟ್ ಅಂತ ನಾವು. ಹಾಗಾಗಿ ಶತಭಿಷ ನಕ್ಷತ್ರದಲ್ಲಿ ರಾಹುಗೆ ಬಲ ಹೆಚ್ಚು, ಸ್ವನಕ್ಷತ್ರ ಆಗುತ್ತೆ. ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಅದಕ್ಕೆ ಬಲ ಹೆಚ್ಚುತ್ತೆ ರಾಹುಗೆ. ಮತ್ತೆ ಶನಿ ಈಗ ವಕ್ರಿಯಿಂದ ಸಕ್ರಿಯ ಆಗಿದೆ. ಸೊ ಹಾಗಾಗಿ ಶನಿ ಕೂಡ ಬಲವಾಗಿ ಅಂದರೆ ಒಳ್ಳೆ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನಂತರ ಸೂರ್ಯ ಧನುರ್ರಾಶಿಯಲ್ಲಿ ಪ್ರವೇಶ ಯಾವಾಗ? ಡಿಸೆಂಬರ್ 16ರ ನಂತರ. ಸೊ ಹಾಗಾಗಿ ಸೂರ್ಯನಿಗೂ ಬಲ ಬರುತ್ತೆ ಗುರು ಮನೆಯಲ್ಲಿ. ನಂತರ ಕುಜ ಕೂಡ ನಮಗೆ ಧನುರಾಶಿಯಲ್ಲಿ ಗೋಚರಿಸ್ಕೊಳ್ಳೋದ್ರಿಂದ ಕುಜಗೂ ಕೂಡ ಬಲ ಚೆನ್ನಾಗಿದೆ. ನಂತರ ಶುಕ್ರ ಮತ್ತು ಬುಧ ಈ ಎರಡು ಗ್ರಹಗಳು ಕುಜನ ಮನೆಯಲ್ಲಿ ಅಂದರೆ ವೃಶ್ಚಿಕ ರಾಶಿಯಲ್ಲಿರೋದ್ರಿಂದ ಪರಿಸರ ಸ್ವಲ್ಪ ಈಗ ಶುಕ್ರನಿಗಾಗಲಿ ಬುಧನಿಗಾಗಲಿ ಅನ್ಕಂಫರ್ಟಬಲ್, ಅಷ್ಟು ಶುಭದಾಯಕವಾಗಿರಲ್ಲ ಆ ಪರಿಸರ ಯಾವುದು ವೃಶ್ಚಿಕ ರಾಶಿ. ಇವಾಗ ನೋಡಿ, ಈ ಥರ ನಮಗೆ ಪ್ಲಾನೆಟರಿ ಪೊಸಿಷನ್ ಅಂದರೆ ಈ ಥರ ಗ್ರಹಗಳು ಈ ಪರಿಸರದಲ್ಲಿ ಈ ರಾಶಿಯಲ್ಲಿ ಗೋಚರಿಸ್ತಾ ಇದೆ. ಮುಹೂರ್ತ ಭಾಗಕ್ಕೆ ನಮ್ಗೆ ಯಾವ್ಯಾವುದು? ಡಿಸೆಂಬರ್ 1 ಏಕಾದಶಿ ರೇವತಿ ಸೋಮವಾರ, ಮೂರನೇದು ಡಿಸೆಂಬರ್ ತ್ರಯೋದಶಿ ಭರಣಿ ಬುಧವಾರ, ಇನ್ನೊಂದು 7ನೇ ತಾರೀಕು ಸಿಗುತ್ತೆ ಡಿಸೆಂಬರು ತ್ರಯೋದಶಿ ಪುನರ್ವಸು ಭಾನುವಾರ, 11ನೇ ತಾರೀಕು ಡಿಸೆಂಬರ್ ಸಪ್ತಮಿ ಪೂರ್ವ ಫಾಲ್ಗುಣಿ ಗುರುವಾರ, 14ನೇ ತಾರೀಕು ಡಿಸೆಂಬರ್ ಸಿಗುತ್ತೆ ದಶಮಿ ಹಸ್ತ ಭಾನುವಾರ. ಸೊ ಈ ನಿಮಗೆ 3-4 ದಿವಸ ನಿಮಗೆ ಮುಹೂರ್ತ ಭಾಗ ಸಿಗುತ್ತೆ. ಇನ್ನು ಯಾವ್ಯಾವ ನಕ್ಷತ್ರಕ್ಕೆ ಈ ದಿನ ಮಾಡ್ಕೋಬೋದು ಅನ್ನೋದನ್ನ ನಾವು ವಾರ ಭವಿಷ್ಯದಲ್ಲಿ ನೋಡೋಣ. ಇನ್ನು ನಮಗೆ ತುಲಾ ರಾಶಿ ತಗೊಳ್ಳೋಣ. ಈಗ ನಾವು ತುಲಾ ರಾಶಿ ತಗೊಂಡಾಗ ಎರಡನೇ ಮನೆಯಲ್ಲೇ ಶುಕ್ರ ಮತ್ತು ಬುಧ. ಯಾವಾಗ ನಮ್ಗೆ ಎರಡನೇ ಮನೆಯಲ್ಲಿ ಶುಕ್ರ ಸಂಚಾರ ಮಾಡ್ತಾನೆ, ನಿಮ್ಮ ರಾಶ್ಯಾಧೀಪ ಮತ್ತು ಅಷ್ಟಮಾಧೀಪ ಎರಡನೇ ಮನೆ ಸಂಚಾರ ಮಾಡ್ತಾನೆ. ನಿಮಗೆ ಹಣಕಾಸು, ವ್ಯಾಪಾರ ವ್ಯವಹಾರ, ಮನೇಲಿ ಶುಭ ಕಾರ್ಯ ಇದೆಲ್ಲದಕ್ಕೂ ತುಂಬ ಚೆನ್ನಾಗೇ ಇದೆ. ಬುಧ ಕೂಡ ನಿಮಗೆ ಭಾಗ್ಯಾಧೀಪ ಆಗ್ತಾನೆ. 9, 12ನೇ ಮನೆ ಅಧಿಪತಿ ಎರಡರಲ್ಲಿರೋದ್ರಿಂದ ಕುಟುಂಬ ಸಮೇತ ದೂರ ಪ್ರಯಾಣ ಮಾಡುವಂಥ ಚಾನ್ಸಸ್ ಇರುತ್ತೆ. ಫ್ಯಾಮಿಲಿ ಟ್ರಿಪ್ ಹೋಗುವಂಥದ್ದು ಇದು ಡಿಸೆಂಬರಲ್ಲಿ ತುಲಾ ರಾಶಿಯವ್ರಿಗೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಖರ್ಚಾಗೋ ಚಾನ್ಸಸ್ ಇರುತ್ತೆ. ಹಂಗೆ ನಿಮಗೆ ಒಂದು ಖುಷಿಯಾದ ವಾತಾವರಣನೂ ಸೃಷ್ಟಿಯಾಗುತ್ತೆ ಕುಟುಂಬದಲ್ಲಿ. ಯಾಕಂದರೆ ನಿಮಗೆ ಎರಡು ಶುಭ ಗ್ರಹಗಳು ಧನಭಾವ ಕುಟುಂಬ ಭಾವದಲ್ಲಿರೋದ್ರಿಂದ ಆ ಹಣಕಾಸು ಖರ್ಚಾದರೂ ಕೂಡ ನಿಮಗೆ ಶುಭ ವಾತಾವರಣ ಡಿಸೆಂಬರಲ್ಲಿ ಅಂತ ಹೇಳ್ಬೋದು. ಮೂರನೇ ಮನೆಯಲ್ಲಿ ಕುಜ ಸೂರ್ಯ ಇದ್ದರೆ ನಿಮಗೆ ಅದರಿಂದ ಲಾಭ ಕೂಡ ಹೆಚ್ಚುತ್ತೆ. ಸೂರ್ಯ ಮೂರನೇ ಮನೆಯಲ್ಲಿ ಹೊಸ ಹೊಸ ಆಪರ್ಚುನಿಟಿ ಕೊಡುತ್ತೆ. ಸರ್ಕಾರದಿಂದ ಲಾಭ, ತಂದೆಯಿಂದ ಲಾಭ, ಮೇಲಧಿಕಾರಿಯಿಂದ ಮೆಚ್ಚುಗೆ, ಇದೆಲ್ಲ ಡಿಸೆಂಬರ್ ಎರಡನೇ ವಾರದಲ್ಲಿ. ತುಲಾರಾಶಿಯವರು ಏನೋ ಕೆಲಸ ಹುಡುಕ್ತಾ ಇದ್ರೆ ಡಿಸೆಂಬರ್ ಸೆಕೆಂಡ್ ಹಾಫಲ್ಲಿ ಸಿಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಭೂಮಿ ಅಥವಾ ಅಪಾರ್ಟ್ಮೆಂಟು, ವಾಹನ ಈ ಇತ್ಯಾದಿಗಳು, ಅಥವಾ ಅಣ್ತಮ್ಮಂದ್ರು ಸಹಾಯ ಬೇಕು, ಧೈರ್ಯ ಬೇಕು, ಪರಾಕ್ರಮ ಬೇಕು, ಇಂಥ ವಿಷಯಗಳಿಗೆ ಕುಜ ಕೂಡ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ ಡಿಸೆಂಬರ್ ಮಾಸದಲ್ಲಿ. ಸೊ ತುಲಾ ರಾಶಿಯವರಿಗೆ ಓವರಾಲ್ ಆಗಿ ತೊಗೊಂಡ್ರೆ ನೋಡಿ, ಆರನೇ ಮನೆಯಲ್ಲಿ ಶನಿ ಕೂಡ ಶತ್ರುಗಳ ಮೇಲೆ ವಿಜಯ ಕೊಡುತ್ತೆ. ಓವರಾಲ್ ಆಗಿ ತುಂಬ ಚೆನ್ನಾಗಿದೆ. ಭಾಗ್ಯ ತುಲಾ ರಾಶಿಯವರಿಗೆ ಭಾಗ್ಯದಲ್ಲಿ ಗುರುನೂ ಬಂದಾಯಿತು. ಗುರು ದೃಷ್ಟಿ ನಿಮಗೆ ಮೂರನೇ ಮನೆ ಮೇಲೆ ಪರಾಕ್ರಮ ಭಾವದ ಮೇಲೂ ಬೀಳುತ್ತೆ.
ಮತ್ತೆ ಪಂಚಮ ಭಾವದ ಮೇಲೂ ಬೀಳುತ್ತೆ. ಸೊ ಗುರುನೇ ಭಾಗ್ಯದಲ್ಲಿದ್ದು ನಿಮ್ಮ ರಾಶಿ ನೋಡ್ತಾ ಇರೋದ್ರಿಂದ ಆರೋಗ್ಯ ವೃದ್ಧಿನೂ ಆಗುತ್ತೆ. ಓವರ್ ಆಲ್ ಗುರು ಬಲ ಮತ್ತೆ ಬಂದಿದೆ, ಶುಭ ಕಾರ್ಯಗಳಿಗೆ ಅನುಕೂಲ, ಶನಿಯಿಂದ ಅನುಕೂಲ. ಓವರ್ ಆಲ್ ಆಗಿ ತುಲಾ ರಾಶಿಯವರಿಗೆ ಮತ್ತೆ ಈ ಡಿಸೆಂಬರ್ ಮಾಸ ಅತ್ಯುತ್ತಮವಾಗಿದೆ ಅಂತ ಹೇಳಬಹುದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.